Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day thirty two ninety days ಚಾಲೆಂಜಲ್ಲಿ ತರ್ಟಿ ಟು ಡೇಸ್ ಆಯ್ತು ನೋಡಿ. ಮೂವತ್ತೆರಡು ದಿನ ದಿನಗಳು ಕಳೀತಾ ಇದ್ದಂಗೆ ನಾವು ಫಿಟ್ ಆಗಬೇಕು. ನೈಂಟಿ ಡೇಸ್ ಚಾಲೆಂಜ್ ತೊಗೊಂಬಿಟ್ಟಿದ್ದೀನಿ. ಫ್ಯಾಟ್ ಕಟ್ ಮಾಡಬೇಕು ಅಂತಿದ್ದೀನಿ, ಕಟ್ ಮಾಡ್ತೀನಿ. ಎಸ್, ಎಷ್ಟಾಗುತ್ತೆ ನೋಡೋಣ. Be positive ಆಗಿರೋಣ, ಆಗುತ್ತೆ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಕಾಂಪೌಂಡ್. ಅಂದರೆ ಈ ಐಸೋಲೇಷನ್ ಇರುತ್ತೆ ಕೆಲವೊಂದು ಸಿಂಗಲ್ ಮಸಲ್ ಮೇಲೆ ಸಿಂಗಲ್ ಜಾಯಿಂಟ್, ಅಂದರೆ ಸಿಂಗಲ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಕ್ಕಿಂತ ಕೆಲವೊಂದು ಟೈಮ್ ನಾನು ಈ ಥರ ಕಾಂಪೌಂಡ್ ಎಕ್ಸಸೈಸ್ ಮಲ್ಟಿಪಲ್ ಅಂದರೆ ಬೇರೆ ಬೇರೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರಬೇಕು. ಆ ಥರ ಪವರ್ ಎಕ್ಸಸೈಸ್ ಹೆಂಗಂದರೆ ಸ್ಕ್ವಾಟ್ ವಿತ್ ಶೋಲ್ಡರ್ ಪ್ರೆಸ್ಸು, ಇವಾಗ ಚೆಸ್ಟ್ ಪ್ರೆಸ್ ಮಾಡಿದಾಗ ಚೆಸ್ಟು ಟ್ರೈಸೆಪ್ ಶೋಲ್ಡರ್ ಆ ಥರ ವರ್ಕ್ ಆಗೋದು. ಆಮೇಲೆ ಇವಾಗ ನೋಡಿ, ಇವಾಗ ಲಂಜಸ್ ಮಾಡ್ತೀವಿ, ಇವಾಗ ಆ ಥರ ಡೆಡ್ ಲಿಫ್ಟ್ ಮಾಡ್ತೀವಿ. ಸ್ಕ್ವಾಟ್ ಮಾಡಿದಾಗ ಸ್ಮ್ಯಾಚ್, ಬೇರೆ ಬೇರೆ ಎಕ್ಸಸೈಸ್ ನೋಡಿ. ಇವತ್ತು ನಾನು ಕಾಂಪೌಂಡ್ ಸ್ವಲ್ಪ ಸ್ಕ್ವಾಟ್ ಮಾಡೋಣ ಅಂದ್ಕೊಂಡೆ. ಇವತ್ತು ಪ್ಯಾಂಟ್ ಪ್ಯಾಂಟ್ ಟೈಟ್ ಆಗುತ್ತೆ, ಸ್ಕ್ವಾಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟೆ. ಕೆಲವೊಂದು ಮಾತ್ರ ನನಗೆ ಕಂಫರ್ಟಬಲ್ ಆಗಿರುತ್ತೆ. ಸ್ಕ್ವಾಟ್ ಕೂತರೆ ಅದು ಕಂಫರ್ಟಬಲ್ ಆಗಿರಬೇಕು, ಅದಕ್ಕೆ ಫ್ರೀ ಸ್ಟ್ರೆಚಬಲ್ ಇರಬೇಕು. ಆಲ್ಮೋಸ್ಟ್ ಸ್ಟ್ರೆಚಬಲ್ ಆಗಿದ್ದಾಗ ನಿಮಗೆ ಈಸಿ ನೋಡಿ, ಸ್ಕ್ವಾಟ್ ಎಲ್ಲ ಮಾಡ್ಬೋದು, ಎಲ್ಲ ಮಾಡ್ಬೋದು. ಎಸ್, ದಯವಿಟ್ಟು ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ, ಯಾವಾಗಲೂ ಹೇಳ್ತಾ ಇರ್ತೀನಿ. ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ಫ್ರೀ ಎಲ್ಲ ಮಾಡಿಕೊಂಡು ಜಾಯಿಂಟ್ಸ್ ಎಲ್ಲ ಈ ಶೋಲ್ಡ್ರ್ ಈಸಿ ಮಾಡಬೇಕಾದ್ರೆ, ಸ್ಪೆಷಲಿ ಪುಷ್ ಮಾಡಬೇಕಾದ್ರೆ ನೀಟಾಗಿ ಪುಷ್ ಮಾಡೋಕ್ಕಿಂತ ಎಲ್ಲ ಎಕ್ಸಸೈಸಲ್ಲೂ ಫ್ರೀ ಮಾಡ್ಕೋಬೇಕು ನೋಡಿ. ನಿಮಗೆ ಗೊತ್ತಿಲ್ಲ, ಕೆಲವೊಂದು ಟೈಮ್ ಹಿಡ್ಕೊಂಬಿಡ್ತಾವೆ ನಿಮಗೆ ಕ್ರಾಂಪ್ ಆಗೋದು, ಮಸಲ್ ಹಿಡ್ಕೊಳ್ಳೋದು. ತುಂಬ ಜನಕ್ಕೆ ನಿಮಗೆ ಅದು ಗೊತ್ತಿರೋರಿಗೆ ಗೊತ್ತಿರುತ್ತೆ, ಆಗಿರುತ್ತೆ ನೋಡಿ, ಅವ್ರು ಅನುಭವಿಸಿರ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ ನೋಡಿ. ಅದಕ್ಕೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ, ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಬೇಕು ನೋಡಿ. ಎಸ್, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, Be positive ಆಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಎಸ್, ಸ್ಕ್ವಾಟ್ ಮಾಡಬೇಕು ನೋಡಿ. ಸ್ಕ್ವಾಟ್ ನೋಡಿ ಹೇಳ್ತಿರ್ತೀನಿ ಯಾವಾಗಲೂ, ನಿಂತ್ಕೊಳ್ಳೋದಿದೆಯಲ್ಲ, ನೀವು ಕರೆಕ್ಟಾಗಿ ನಿಂತ್ಕೊಂಡ್ಬಿಟ್ರೆ ಸೂಪರಾಗಿ ಕಾಣುತ್ತೆ ನೋಡಿ. ಎಸ್, ಹ್ಞೂ ಶೋಲ್ಡರ್ ಲೆವೆಲ್ ನೋಡಿ, ಹ್ಯಾಂಕಲ್ ಟೋ, ಅದು ಹ್ಯಾಂಕಲು ನೀ ಟೋ ಮತ್ತು ನೀ ಹಿಪ್ ಜಾಯಿಂಟು ಶೋಲ್ಡರ್ ಒಂದು ಲೆವೆಲ್ ನೋಡಿ ಕರೆಕ್ಟಾಗಿರ್ಬೇಕು ಹಿಂಗೆ. ಎಸ್, ಸ್ಕ್ವಾಟ್ ನೈಂಟಿ ಡಿಗ್ರಿಗೆ ಹೋಗಬೇಕು, ಬರಬೇಕು ನೋಡಿ. ಎಸ್, ತುಂಬ ಜನಕ್ಕೆ ಡೀಪಾಗಿ ಹೋಗೋದು ನೋಡಿ, ಅದು ಒನ್ ಎರಡು ಇಂಚ್ ಇರುತ್ತೆ, ಕರೆಕ್ಟಾಗಿ ಹೋಗಿ ಬರ್ಬೇಕು ನೋಡಿ. ಕರೆಕ್ಟಾಗಿ ಹೋಗಿ ಬಂದರೆ ನಿಮಗೆ ಬೇರೆ ಲೆವೆಲ್ ಗೊತ್ತಾಗುತ್ತೆ, ಆ ಫೀಲ್ ನೋಡಿ, ಡಿಫ್ರೆನ್ಸ್ ಗೊತ್ತಾಗುತ್ತೆ. ಮುಂಚೆ ನಾನು ಒಂದು ಸ್ವಲ್ಪ ಅದು ನೈಂಟಿ ಡಿಗ್ರಿ ಒಂದು ಸ್ವಲ್ಪ ಮೇಲೆ ಇರ್ತೀನಿ, ಹಿಪ್ ಮೇಲೆ ಇಟ್ಕೊಂಡು ಕೆಳಗಡೆ ಬರಲ್ಲ ಅಂತ ಗೊತ್ತಾಗುತ್ತೆ ನಿಮಗೆ. ಎಷ್ಟು ಎಸ್, ಫಸ್ಟ್ ಎಕ್ಸಸೈಸ್ ನೋಡಿ, ಡೆಡ್ ಲಿಫ್ಟ್ ಸ್ಟಾರ್ಟ್ ಮಾಡ್ತೀನಿ. ಆಲ್ರೆಡಿ ಯಾರೋ ವೆಯ್ಟ್ಸ್ ಮಾಡ್ತಾಯಿದ್ರಲ್ಲಿ, ನಾನು ನೋಡಿ ಮಾಡ್ತೀನಿ ಬಿಡಿ ಅಂದೆ.
ಎಸ್, ಯಾವಾಗಲೂ ನೋಡಿ ಈ ಫಿಟ್ನೆಸ್ಗೆ ಗೌರವ, ಡಂಬಲ್ಸು ಪ್ಲೇಟ್ಸ್ಗೆ ಗೌರವ ಕೊಡೋರು ತುಂಬ ಇರ್ತಾರೆ ನೋಡಿ. ಯಾವಾಗಲೂ ಅದನ್ನು ಬೇಡ್ಕೊಂಡೇ ಇರ್ತಾರೆ. ಅಂದರೆ ಅದೇ ನಮಗೆ ಲಕ್ಷ್ಮಿ ಎಲ್ಲನೂ. ಅದರಿಂದ ಅನ್ನ ತಿಂತೀವಿ ನಾವು. ಅದು ನಾನು ಜಿಮ್ ಟ್ರೈನರ್ ಆಗಿ ಅದ್ರ ಜೊತೆಗೆ ನನಗೆ ಗೌರವ ಬೇರೆ ಥರ ಇರುತ್ತೆ. ಕ್ಲೈಂಟಿಗೆ ಕೂಡ ಅದೇ ಥರ ಇರಬೇಕು ನಾವು ರೆಸ್ಪೆಕ್ಟ್. ಅದ್ರ ಮೇಲೆ ಅದ್ರ ಮೇಲೆ ನಿಂತ್ಕೊಳ್ಳೋದು ಹಾಗೆಲ್ಲ ಮಾಡಬಾರ್ದು ನೀವು ದಯವಿಟ್ಟು. ಬೇರೆದು ಅದಕ್ಕೆ ಅಂತಲೇ ಬೇಕಂತ ತರ್ಸೋಣ, ಅದಕ್ಕೆ ಅಂತ ಬೇರೆ ಇರ್ತವೆ ಪ್ಯಾಡ್ಗಳೆಲ್ಲ ಬೇರೆ. ಈ ಪ್ಲೇಟ್ಸು ಡಂಬಲ್ಗೆಲ್ಲ ಗೌರವ ಕೊಡಬೇಕು ನೀವು. ಅದರಿಂದ ದೇಹ ಬೆಂಡ್ಸ್, ಅದರಿಂದ ದೇಹನ ಮಸಲ್ ಬಿಲ್ಡ್ ಮಾಡ್ತೀವಿ ಅಂದಾಗ ಅದಕ್ಕೆ ಗೌರವ ಕೊಡಬೇಕು. ಪ್ರತಿಯೊಂದು ಹಂಗೆ ಅಲ್ವಾ, ಯಾವುದೇ ಆದ್ರೂ ಅಷ್ಟೇ ಗೌರವ ಕೊಟ್ಟಬೇಕು ಅದಕ್ಕೆ. ಎಸ್ ಎಸ್ ಲಿಂಗು ನೋಡಿ ನಿಧಾನ ಹೋಗ್ತಾ ಇದ್ದಾನೆ, ಅಂದರೆ ಏನೋ ಯೋಚನೆ ಮಾಡ್ತಾ ಇರ್ತಾನೆ. First exercise dead lift start ಮಾಡಿದ್ದೀನಿ ಇವತ್ತು, ಅಲ್ಲೇ ಫುಲ್ ಬಿಟ್ಬಿಟ್ಟಿದ್ದೀನಿ. ಇವತ್ತು ಮಾಡ್ತಾ ಇರೋದು ನಾನು ಡೆಡ್ ಲಿಫ್ಟ್ ಒಂದು ಸ್ಕ್ವಾಟ್ ಮಾಡೋಣ ಅಂದ್ಕೊಂಡೆ, ಸ್ಕಾ ಸ್ಕ್ವಾಟ್ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿಬಿಟ್ಟು ಇವಾಗ ಒಂದು ಡೆಡ್ ಲಿಫ್ಟು ಮತ್ತು ಬೆಂಚ್ ಪ್ರೆಸ್ ಚೆಸ್ಟ್ಗೆ, ಮತ್ತು ಒಂದು ಅದೇ ಅಂದರೆ ಪವರ್ ಅಂದರೆ ಸ್ಕ್ವಾಟ್ ವಿತ್ ಶೋಲ್ಡ್ರ್ ಪ್ರೆಸ್ ಮಾಡೋದು. ಅದ್ರ ಜೊತೆ ಸ್ವಲ್ಪ ಲಿಟ್ಲ್ ಬಿಟ್ಟು ಏನು ಹೇಳ್ತೀನಿ ರೀ. ಎಸ್, ಡೆಡ್ ಲಿಫ್ಟ್ಗೆ ಹ್ಯಾಂಡ್ ಮಾಡ್ಕೊಳ್ಳಿ ಕಂಫರ್ಟಬಲಾಗಿ. ವೆಯ್ಟ್ಸ್ ಹೇಳ್ತಿರ್ತೀನಿ ಯಾವಾಗಲೂ, ನಿಮ್ಗೆ ಕಂಫರ್ಟಬಲ್ ಆಗಿರಿದ್ರೆ ಮಾತ್ರ ಜಾಸ್ತಿ ಹೋಗಿ, ಇಲ್ಲಾಂದರೆ ಸ್ಟಾಪ್ ಮಾಡ್ಕೊಂಬಿಡಿ. ಯಾವಾಗಲೂ ಹೆವಿ ಎತ್ತದಾಗ ಇಂಜುರೀಸ್ ನೋಡಿ ಜಾಸ್ತಿ ಆಗೋದು. ಎಸ್, ಇದನ್ನ ನಾನು ಹೋಗೋಣ ಅನ್ಕೊತೀನಿ, ಬಟ್ ಬೇಡ ಅನಿಸ್ತಾ ಇರುತ್ತೆ ಕೆಲವೊಂದು ಟೈಮ್ ಹೆವಿ. ಆಲ್ಮೋಸ್ಟ್ ರಿಸ್ಕ್ ತೊಗೊಬೇಡಿ, ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯ ಅಂದರೆ ಈ ಥರ ಇಂಜುರಿ ಚಾನ್ಸಸ್ಗಳನ್ನ ಕಮ್ಮಿ ಜಾಸ್ತಿ ಆದಾಗೇ ಇರುತ್ತೆ ರಿಸ್ಕ್ ಜಾಸ್ತಿ, ಕಮ್ಮಿನೇ ಮಾಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಏಜ್ ಆಗ್ತಾ ಆಗ್ತಾ ಇದೆಲ್ಲ ಸ್ಟಾಪ್ ಮಾಡಿರ್ತೀನಿ. ಕಮ್ಮಿ ಎಲ್ಲ ಬ್ಯಾಲೆನ್ಸಿಂಗ್, ಸ್ಟ್ರೆಂತ್ನಿಂಗ್ ಲೈಟಾಗಿರಬೇಕು. ವೆಯ್ಟ್ ಟ್ರೈನಿಂಗ್ ಮಾಡಬೇಕು, ಕಮ್ಮಿ ವೆಯ್ಟ್ಸು, ಜಾಸ್ತಿ ಇರಬಾರ್ದು. ಎಸ್, ಕೋ ಟೈಟಾಗಿ ಇಟ್ಕೊಳ್ಳಿ, ಸ್ಕ್ವಾಟ್ ಪೊಸಿಷನ್ ಇಟ್ಕೊಂಡು ಈ ಈ ಗ್ರಿಪ್ ಟ್ರೈ ಮಾಡ್ತೀನಿ. ನನಗೆ ಹಂಡ್ರೆಡ್ ಕೆ ಜಿವರೆಗೂ ಹೋಗುತ್ತೆ. ಆಮೇಲೆ ನನಗೆ ಗ್ರಿಪ್ ಅನ್ಕಂಫರ್ಟಬಲ್ ಅಂದರೆ ಫೇಲ್ ಆಗಿಬಿಡುತ್ತೆ. ಆದರೆ ನೋಡಿ, ಒನ್ ಹ್ಯಾಂಡ್ ಈಗ ಇಟ್ಕೊಂಡಾಗ ನನಗೆ, ಈಗ ನೋಡಿ ಟರ್ನ್ ಮಾಡಿ ಹಿಂಗೆ ಇಟ್ಕೊಂಡಾಗ ಪ್ರೋ ಹಿಂಗೆ ಇಟ್ಕೊಂಡಾಗ ನನಗೆ ರೈಟ್ ಹೆವಿ ಸ್ಟ್ರೆಂತ್ ಇರುತ್ತೆ, ಈಸಿ ಬರುತ್ತೆ ನೋಡಿ. ಆ ಗ್ರಿಪ್ ಪರ್ಫೆಕ್ಟ್ ಹೆವಿ ಕುತ್ಕೊಂಡು ಬರುತ್ತೆ ನನಗೆ. ಯಾವಾಗಲೂ ಹೆವಿ ಹೋದಾಗ ನೋಡಿ, ಇವತ್ತಂತೂ ಸ್ಕಿನ್ ಕಿತ್ಕೊಂಡು ಹೋಗ್ಬಿಡುತ್ತೆ. ಹಾರ್ಡ್ ವರ್ಕ್ ನೋಡಿ, ಹಂಗೆ ನೋಡಿ ಮಸಲ್ ಮಾಡಿದಾಗನೇ. ಮತ್ತು ಆ್ಯಡ್ ಮಾಡ್ತೀನಿ, ಜಸ್ಟ್ ಸ್ವಲ್ಪ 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 ಆ್ಯಡ್ ಮಾಡಿಕೊಂಡು ನಿಧಾನವಾಗಿ ಕಂಫರ್ಟಬಲ್ ಆಗಿ. ಮೇನು ಕರೆಕ್ಟಾಗಿ ಮಾಡಬೇಕು, ಪೋಸ್ಟರ್ಸ್ ಕರೆಕ್ಟಾಗಿರ್ಬೇಕು ನಿಮ್ಮದು. ಪೋಸ್ಟರ್ ಅಂದರೆ ನಿಮಗೆ ಹಿಪ್ಪು ಅದು ಇದೆ ಅಲ್ವಾ, ಬ್ಯಾಕ್ ಕೋರ್ ಅಬ್ಡಮಲ್ ಎಂಗೇಜ್ ಮಾಡಿಕೊಂಡು ಈ ಶೋಲ್ಡರು ಮತ್ತು ಹಿಪ್ ಜಾಯಿಂಟ್ ಒಂದು ಲೆವೆಲ್ಗೆ ಬರ್ಬೇಕು ನೀಟಾಗಿ ಹಿಂಗೆ. ಅಂದರೆ ಕೂತಿದ್ದಾಗ ಕೂತು ಹ್ಯಾಮ್ಸ್ಟ್ರಿಂಗ್ ಗ್ಲೂಟ್ಸ್ ಅಂದರೆ ಲೆಗ್ ಮೇಲೆ ಪ್ರೆಷರ್ ಕೊಟ್ಬಿಟ್ಟು ಒಂದು ಫ್ಲೋಲಿ ಎತ್ಬಿಡ್ಬೇಕು, ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೊಂಡು ಹುಫ್ ಅಂತ. ನೋಡಿ, ನಾನು ಇಲ್ಲಿವರೆಗೂ ಇಷ್ಟು ವೇಟ್ಸ್ ಹಾಕ್ಕೊಂತೀನಿ ಅಂದರೆ ಬೆಲ್ಟ್ ಯೂಸ್ ಮಾಡಿಲ್ಲ, ಏನೂ ಯೂಸ್ ಮಾಡಿಲ್ಲ. ಬಟ್ ಅಂದರೆ ಇದು ಕಂಫರ್ಟಬಲ್ ನನಗೆ. ಅತಿ ಆದರೆ ಜಾಸ್ತಿ ಆದರೆ ನಾನು ಅವಾಗ ಹೋಗ್ಬೋದೇನೋ, ತುಂಬ ರಿಸ್ಕ್ ಅನ್ಸಿದಾಗ ನಾನು ಬಿಟ್ಟೇ ಬಿಡ್ತೀನಿ. ಫಸ್ಟ್ ಆಫ್ ಆಲ್ ನನಗೆ ಅದು ನಿಮ್ಗೆ ರಿಸ್ಕ್ ಅನ್ಸ್ದಾಗ ಬಿಟ್ಬಿಡ್ಬೇಕು ನೋಡಿ.
ಸ್ವಲ್ಪ ನನಗೆ ಪುಷಿಂಗಲ್ಲಿ ಸ್ವಲ್ಪ ರಿಸ್ಕ್ ತೊಗೊತೀನಿ, ದಯವಿಟ್ಟು ಅದನ್ನು ಸ್ಟಾಪ್ ಮಾಡಬೇಕು ನಾನು ಈ ಬೆಂಚಲ್ಲೆಲ್ಲ. ಎಸ್, ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೊಳ್ಳಿ, ಸ್ಕ್ವಾಟ್ ಪೊಸಿಷನ್ ತೊಗೊಳ್ಳಿ. ಡೆಡ್ ಲಿಫ್ಟ್ ತುಂಬ ಜನ ರಾಂಗ್ ಮಾಡ್ತಿರ್ತಾರೆ, ಮಧ್ಯದಲ್ಲಿ ಹಿಂಗೆ R R Nagar arch full curve ಮಾಡಿಬಿಡ್ತಾರೆ, ಹಂಗೆ ಮಾಡಬಾರ್ದು ನೋಡಿ. ಎಸ್, ನನಗೆ ಯಾವಾಗಲೂ ನನಗೆ ಮಾಡಿದಾಗ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ. ಯಾವಾಗಾದ್ರೂ ನನಗೆ ನೀವು ಹಳೆ ವಿಡಿಯೋದಲ್ಲಿ ನೋಡಿರ್ಬೇಕು, ನೀವು ಕೆಲ್ಟಿಗೆಲ್ಲ ಹೋದಾಗ ನನಗೆ ಆ ಸ್ಟ್ರಗಲ್ ಮಾಡಿದ್ರೆ ನನಗೆ ಅನ್ಕಂಫರ್ಟಬಲ್ ಆಯ್ತು ಅನ್ನೋದು ಇದು ನನಗೆ ಅಷ್ಟೊಂದು ಇರಲ್ಲ. ಈಸಿಯಾಗಿ ಹೊಡಿಬೇಕು ಟಕ್ ಅಂತ, ಅದು ರಾಕ್. ಎತ್ತಿದ್ದೆಲ್ಲ ಸ್ಯಾಟಿಸ್ ಖುಷಿ ಇರುತ್ತೆ, ಬಟ್ ಅದು ಇನ್ನೂ ಬೆಟರ್ ಇನ್ನೂ ಬೆಟರ್ ಆಗ್ಬೇಕನ್ನೋದು ನನಗೆ ಯಾವಾಗಲೂ ಹಂಗೆ ನೋಡಿ, ಲೈಫಲ್ಲಿ ಬೆಟರ್ ಆಗಿರ್ಬೇಕು ಯಾವಾಗಲೂ. ನಾವೇನಾದರೂ ತಪ್ಪು ಮಾಡಿದಾಗ ಅದನ್ನು ಸರಿ ಮಾಡ್ಕೊಂಡು ಹೋಗಬೇಕು ಅಲ್ವಾ. ಅದನ್ನು ನನಗೆ ಅನ್ಕಂಫರ್ಟಬಲ್ ಆದಾಗ ಬಿಟ್ಬಿಡ್ತೀನಿ ನಾನು. ತುಂಬ ಕರುವಾಗಿಬಿಡುತ್ತೆ ಸ್ಪೈನಲ್. ಒನ್ ಟೈಮ್ ಏನಾದರೂ ಇಂಜುರ ಇಂಜುರಿ ಆಗಿಬಿಡುತ್ತೆ ಅಂದ್ಕೊಳ್ಳಿ, ನಾವೇ ಸ್ಟ್ರಗಲ್ ಮಾಡೋದು ನೋಡಿ ಅಲ್ವಾ. ಯಾರು ಬೇರೆ ಯಾರು ಬರ್ತಾರೆ ಹೇಳಿ, ಬೇರೆ ಅದೇ ನಾನು ಈ ಪುಷ್ ಮಾಡೋದು ಮಾಡೋ ಹೇಳಿ ಇರ್ತಾರೆ, ಮೋಟಿವೇಟ್ ಮಾಡ್ತಾರೆ, ಬಟ್ ನೀವು ರಿಸ್ಕ್ ತೊಗೋಬಾರ್ದು ಜಾಸ್ತಿ, ನಿಮ್ಗೆ ಗೊತ್ತಿರ್ಬೇಕು ನೋಡಿ. ದಯವಿಟ್ಟು ಜಾಸ್ತಿ ರಿಸ್ಕ್ ತೊಗೊಬಿಡಿ, ನಿಮ್ಗೆ ಕಂಫರ್ಟಬಲ್ ಆಗಿರೋ ವೆಯ್ಟ್ಸ್ನ ಎತ್ತಿ, ಆಮೇಲೆ ಕರೆಕ್ಟಾಗಿ ಎತ್ತಬೇಕು ನೋಡಿ. ನಿಮ್ಮ ನಿಂತ್ಕೊಳ್ಳೋದಾಗಿರ್ಬೋದು ಪ್ರತಿಯೊಂದು. ಫಸ್ಟ್ ನಿಮಗೆ ಕರೆಕ್ಷನ್ ಮಾಡೋದೇ ಟ್ರೈನರ್ ನೋಡಿ. ನಿಂತ್ಕೊಳ್ಳೋದ್ರಿಂದ ಇಟ್ಕೊಂಡು ನಾನು ಕ್ಯಾ ಅಡಿಯಿಂದ ಮುಡಿವರೆಗೂ ಅಂತಲ್ಲ ಹಂಗೆ ನೋಡಿ, ಎಲ್ಲ ಕರೆಕ್ಟಾಗಿರ್ಬೇಕು ನೋಡಿ. ನಿಂತ್ಕೊಂಡು ಕೋರ್ ಟೈಟ್ ಎಲ್ಲ ಇಟ್ಕೊಂಡು ಪ್ರತಿಯೊಂದು ನನ್ನ ಕ್ಲೈಂಟಿಗೆ ಅಂದ್ರೆ ನಿಲ್ಲಿಸಿ ನಿಲ್ಲಿಸಿ ಕರೆಕ್ಷನ್ ಮಾಡಿ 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 ಸ್ಟಾಪ್ ಅಂದರೆ ನೀಟಾಗಿ ಹೇಳ್ಕೊಡ್ಬೇಕು. Yes, good body, super. Yes, ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ ಅಂದ್ಕೊಂಡೆ, ಆಮೇಲೆ ಬೇಡ ಬಿಡು ಅಂದ್ಕೊಂಡು ಸ್ಟಾಪ್ ಮಾಡಿಬಿಟ್ಟೆ. ಹ್ಞೂ ಅದೇ ಹೇಳ್ತಾ ಇದ್ದೆ ನೋಡಿ, ಇಲ್ಲಿ ಸ್ಕ್ವಾಟ್ ವಿತ್ ಶೋಲ್ಡರ್ ಪ್ರೆಸ್ ನೋಡಿ. ಎಸ್, ಸ್ಕ್ವಾಟ್ ಮಾಡಬೇಕು, ಶೋಲ್ಡರ್ ಪ್ರೆಸ್ ಮಾಡಬೇಕು. ಇದು ನೋಡಿ ಲೈಟ್ ವೆಯ್ಟ್ ಇದ್ದಾಗ ಈಸಿ ಈಸಿಯಾಗಿ ಮಾಡಿಬಿಡ್ಬೋದು. ಅದೇ ವೆಯ್ಟ್ ತೊಗೊಂಡೋಗಿದೆಯಲ್ವಾ, ಆವಾಗ ಸ್ವಲ್ಪ ಚೀಟ್ ಮಾಡಬೇಕಾಗುತ್ತೆ. ಚೀಟ್ ಅಂದಾಗ ನಾನು ಹೇಳ್ತೀನಿ ಯಾವಾಗ ಚೀಟ್ ಆಗುತ್ತೆ ನೋಡಿ. ಇವಾಗ ಕ್ಲೀನಾಗಿ ಶೋಲ್ಡರ್ ಪ್ರೆಸ್ ಆಗ್ತಾಯಿದೆ. ಸ್ಕ್ವಾಟ್ ಮಾಡು, ಹೋಗು, ಪ್ರೆಸ್ ಮಾಡು. ಈಗ ವರ್ಕೌಟಾಗಿ ನೋಡಿ, ಹ್ಯಾಮ್ಸ್ಟ್ರಿಂಗ್ ವರ್ಕ್ ಆಗುತ್ತೆ, ಗ್ಲೂಟ್ಸ್ ವರ್ಕ್ ಆಗುತ್ತೆ, ಕ್ವಾಡ್ರಿಸೆಪ್ ವರ್ಕ್ ಆಗುತ್ತೆ, ಫೋರ್ ಆರ್ಮ್ಸ್ ವರ್ಕ್ ಆಗುತ್ತೆ, ಬೈಸಿಪ್ಸು ಮತ್ತು ಶೋಲ್ಡರ್ ನೋಡಿ. ಬೈಸಿಪ್ಸ್ ಅಂದರೆ ಫೋಲ್ಡ್ ಫೋರ್ ಆರ್ಮ್ಸ್ ಫೋ ಅಂದರೆ ಪುಷ್ ಮಾಡೋದು ಮತ್ತು ಶೋಲ್ಡರ್ ನೋಡಿ. ಅದಕ್ಕೆ ಇವೆಲ್ಲ ಒಂಥರ ಪವರ್ ಎಕ್ಸಸೈಸಲ್ಲಿ ಬರುತ್ತೆ. ಒಂದು ಜಾಯಿಂಟ್ಗಿಂತ ಬೇರೆ ಜಾ ಅಂದರೆ ಬೇರೆ ಬೇರೆ ಮಸಲ್ ಮೇಲೆ ಟಾರ್ಗೆಟ್ ಮಾಡಿ, ಒಂದೇ ಮಸಲ್ ಮೇಲೆ ಟಾರ್ಗೆಟ್ ಮಾಡ್ತಾ ಇರಲ್ಲ ಇದು ಸರ್. ಆಮೇಲೆ ಅದ್ರ ಜೊತೆ ಕಾರ್ಡಿಯೋ ಎಕ್ಸಸೈಸು ಹೆವಿ ವರ್ಕ್ ಆಗುತ್ತೆ ಇವೆಲ್ಲ. ಯಾವತ್ತಾದ್ರೂ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇದು ಟೆನ್ ಟೆನ್ ಹಾಕೊಂಡು ಫಿಫ್ಟೀನ್ ಟೆನ್ ಮಾಡೋಸೋದಿಗೆ ಊಷ್ಟು. ಅದೇ ತ್ರೀ ಸೆಟ್ ಮಾಡಿದಾಗ ಇನ್ನೂ ಕಷ್ಟ ನೋಡಿ. ಎಸ್, ಸಣ್ಣ ಬಂಡು ಬಂದ ನೋಡಿ. ಅವ್ರಿಗೆ ಗೊತ್ತಾಗಲ್ಲ ಪಾಪ, ಕ್ಯಾಮ್ರಾ ಇಟ್ಟಿರ್ತೀನಲ್ಲ, it's okay, ಏನು ತೊಂದರೆ ಇಲ್ಲ. ಜಿಮ್ಮಲ್ಲಿ ಅಂದಾಗ ಓಡಾಡ್ತಿರ್ತಾರೆ, ಪಾಸಿಟಿವ್ ಆಗಿರ್ಬೇಕು. ಅವ್ರು ನೋಡಿದ್ರೆ ಹಾಂ ಸಾರಿ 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 ಅಂದ್ಬಿಡ್ತಾರೆ, ಅವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ನೋಡಿರಲ್ಲ ಯಾವಾಗಲೂ. ಬಟ್ ಇರಲಿ, ಎಸ್ Be positive ಕ್ವಿಕ್ ಹಿಂಗೆ ನೋಡಿ ಸ್ಕ್ವಾಟ್ ಮಾಡಬೇಕು. ಸ್ಕ್ವಾಟ್ ಪೊಸಿಷನಲ್ಲಿ ತೊಗೊಂಡು ಎತ್ತಬೇಕು ನೋಡಿ.
ಎಸ್, ಕರೆಕ್ಟಾಗಿ ನೋಡಿ, ಇದು ಹೇಳ್ತೀನಿ, ಯಾವ್ದಾದ್ರು ಟ್ರೈ ಮಾಡಿ ನೋಡಿ. ಸ್ಕ್ವಾಟ್ ತೊಗೊಂಡು ಕೋರ್ ಟೈಟ್ ಇಟ್ಕೊಂಡು, ಎಸ್, ಹಿಂಗೆ ಒಂದೇ ಸ್ಟ್ರೆಚ್ ನೋಡಿ. ಕೆಲವೊಂದು ಟೈಮ್ ನೋಡಿ ಇದೆಲ್ಲ ಸ್ಕ್ವಾಟ್ ಇವಾಗ ನೋಡಿ, ಆವಾಗಲೇ ಲೈಟ್ ವೆಯ್ಟ್ ಇತ್ತು, ಅವಾಗ ನೀ ಬೆಂಡ್ ಆಗ್ತಾ ಇರಲ್ಲ ನೋಡಿ. ಇವಾಗ ಸ್ವಲ್ಪ ಒಂದು ಸ್ವಲ್ಪ ಪ್ರೆಷರ್ ತೊಗೊಳುತ್ತೆ, ಅಂದರೆ ಪುಷ್ ಮಾಡಿ ಇವಾಗ ಅಂದರೆ ಸ್ಕ್ವಾಟ್ ಮಾಡಿ ಪುಷ್ ತೊಗೊಳತ್ತಾರೆ, ಆ ಥರ ತೊಗೊಳತ್ತೆ. ಅಂದರೆ ಲಿಟ್ಲ್ ಬಿಟ್ ಆಟೋಮೆಟಿಕ್ ಹಂಗೆ ನೋಡಿ, ಅದು ಆಗ್ಲಾರ್ದಾಗ ನೋಡಿ ಹಿಂಗೆ ತೊಗೊಳತ್ತೆ. ಅದು ಈ ತೊಗೊಳಾಗ ಏನು ಇಂಜುರಿ ಆಗಲ್ಲ, ಬಟ್ ಅದು ಸ್ಕ್ವಾಟ್ ತೊಗೊಳುತ್ತೆ ಪ್ರೆಸ್ ಮಾಡೋಕ್ಕೆ ನೋಡಿ. ಎಸ್, ಹೆವಿ ವರ್ಕ್ ಆಗುತ್ತೆ ನೋಡಿ ಈ ಥರ ಎಲ್ಲ ಮಾಡಿದಾಗ. ಬರ್ನಿಂಗ್ ಎಲ್ಲ ಇದೇ ಥರ ಮಾಡ್ಬೇಕು ನೋಡಿ. ಎಲ್ಲ ಥರ ಇರಬೇಕು ಮನುಷ್ಯ ಫಿಟ್ಟಾಗಿ. ಅದೇ ಹೇಳ್ತಿರ್ತೀನಿ ನೋಡಿ, ಎಲ್ಲ ಎಕ್ಸಸೈಸು ಮಾಡಬೇಕು. ಓವರಾಲ್ ಫಿಟ್ಟಾಗಿರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಇರಬೇಕು ನೋಡಿ. ರಾಕ್ ಆಗಿರಬೇಕು, ಕ್ವಿಕ್ಕಾಗಿರಬೇಕು, ಟಕ್ ಅಂತ ಯಾರಂಗೆ ಕರೆದ್ರೆ ಕ್ವಿಕ್ಕಾಗಿ ಹೊಡ್ತಾ ಇರಬೇಕು ನೋಡಿ. ಸ್ಟ್ರೆಂತು, ಸ್ಟ್ಯಾಮಿನಾ, ಅದ್ರ ಜೊತೆಗೆ ನೀವು ಆರೋಗ್ಯಕರ ಫುಡ್ ತಿನ್ನಬೇಕು. ತಿಂದರೆ ಕರಗಿಸ್ಬೇಕು. ನಾನು ಯಾವಾಗಲೂ ಹೇಳೋದಂದರೆ ತಿನ್ನೋಕ್ಕೆ ರೆಡಿ ಇದ್ದರೆ ನೀವು ಕರಗಿಸ್ಬೇಕು. ಖರ್ಚು ಮಾಡಿ ಅಂದರೆ ದುಡಿಯೋಕ್ಕೆ ಖರ್ಚು ಮಾಡೋಕ್ಕೆ ರೆಡಿ ಇರ್ತಾರೆ, ದುಡಿಯೋಕ್ಕೆ ರೆಡಿ ಇರಬೇಕು ನೋಡಿ. ನಾನು ಖರ್ಚು ಮಾಡ್ತೀನಿ ದುಡಿಯೋದಿಲ್ಲ ಅಂದರೆ ಹೆಂಗೆ, ಅದನ್ನು ಮಾಡಬೇಕು ನೀವು. ಆಮೇಲೆ ತಿಂದ ಮೇಲೂ ಅಷ್ಟೇ ನೋಡಿ, ಕರಗಿಸ್ಬೇಕು ಎಲ್ಲ. ಅದೇ ನೋಡಿ, ಆದರೆ ಇಲ್ಲಾಂದರೆ ಆರೋಗ್ಯಕರ ಎಷ್ಟು ಇರಬೇಕು, ಕಮ್ಮಿ ತಿನ್ಬೇಕು ನೀವು. ಕಮ್ಮಿ ಆಗಲ್ವೇ ದೇಹಕ್ಕೆ ರುಚಿ ಕೇಳ್ತಾ ಇರುತ್ತಲ್ವ, ಅಲ್ವಾ? ದೇಹಕ್ಕೆ ರುಚಿ ಬಾಯಿಗೆ ತಿನ್ನಬೇಕು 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 ಅನಿಸುತ್ತೆ. ನಾಲಿಗೆಗೆಲ್ಲ ಕಟ್ಟಬೇಕು ನೀವು, ನಾಲಿಗೆಲ್ಲ ಕಟ್ಟಬೇಕು ನೋಡಿ. ಎಸ್, ಇದರೆಲ್ಲ ಬೆಂಚ್ ಪ್ರೆಸ್ ಮಾಡ್ತೀನಿ. ಸ್ಟಾರ್ಟ್ ವಿತ್ ಫಸ್ಟು ರಾಡಲ್ಲೇ ನೋಡಿ, ಆ ರಾಡೇ ಟ್ವೆಂಟಿ ಕೆ ಜಿ ಬರುತ್ತೆ ನೋಡಿ. ಸ್ಪ್ರೇ ಮಾಡಿದ್ದೀನಿ ಸ್ಪ್ರೇ ಮಾಡಿದ್ದೀನಿ ಆರಿಸ್ತಾ ಇದ್ದೀನಿ. ನಾನು ನ್ಯಾಪ್ಕಿನ್ ತೊಗೋಬೇಕಂತಿರ್ತೀನಿ, ಆಮೇಲೆ ಅದು ಅಲ್ಲೇ ಬ್ಯಾಗಲ್ಲಿರುತ್ತೆ, ಹಂಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಖರ್ಚಿಪ್ ಇರುತ್ತೆ ಜೋಬಲ್ಲಿ, ಹಂಗೆ ಒರೆಸ್ಕೊತಾ ಇರ್ತೀನಿ. ಆದಷ್ಟು ಅದಕ್ಕೆ ಹೇಳ್ತಿರ್ತೀನಿ, ನೀವು ನ್ಯಾಪ್ಕಿನ್ ಯೂಸ್ ಮಾಡಿ, ಇಲ್ಲಾಂದರೆ ಡೆಟಾಲ್ ಇರುತ್ತೆ, ದಯವಿಟ್ಟು ಒರೆಸ್ಕೊಳ್ಳಿ. ಒರೆಸ್ಬಿಟ್ಟು ಆಮೇಲೆ ಎಕ್ಸಸೈಸ್ ಆದಮೇಲೆ ದಯವಿಟ್ಟು ಒರೆಸಿ, ಅದು ಬೇಸಿಕ್. ಅದು ತುಂಬ ಮಾಡ್ಬೇಕಾದ್ರೆ ಗೊತ್ತಾಗಲ್ಲ, ದಯವಿಟ್ಟು ಅದನ್ನು ತಿಳ್ಕೊಂಬಿಡಿ, ಮಾಡಿ. ಓಕೆ, ನಾವು ಏನೋ ತಪ್ಪು ಮಾಡ್ತಾಯಿದ್ರೆ ಸರಿ ಮಾಡ್ಕೊಂಡು ಮುಂದೆ ಹೋಗಬೇಕು. ಈ ಥರ ಕಲ್ತ್ಬಿಟ್ರೆ ಒಳ್ಳೇದು. ಕೆಲವೊಂದು ನಾವು ಒಳ್ಳೇದು ಒಳ್ಳೇದನ್ನ ಹ್ಯಾಡ್ ಮಾಡ್ಕೊತಾ ಇರ್ಬೇಕು ನಾವು ಜೀವನದಲ್ಲಿ. ಎಂಡೇ ಇಲ್ಲ ನೋಡಿ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಫಿಟ್ನೆಸ್ ಎಕ್ಸಸೈಸ್ಗೂ ಎಂಡ್ ಇಲ್ಲ, ಹೆಲ್ತ್ಗೆ ಎಂಡ್ ಇಲ್ಲ, ಡಾಕ್ ಎಲ್ಲದಕ್ಕೂ ಮೆಡಿಕಲ್ಗೂ ಎಂಡ್ ಎಲ್ಲ ಕೆಲವೊಂದು ಎಂಡೇ ಇರಲ್ಲ ಇವಕ್ಕಂತಾರೆ. ಬೇರೆ ಬೇರೆ ಡಿಸೈನ್ ಮಾಡ್ತಾ ಇರ್ಬೋದು, ಕಲಿತಾ ಇರಬೇಕು ನೋಡಿ. ಜೀವನದಲ್ಲಿ ನಾವು ಏನು ತಪ್ಪು ಮಾಡ್ತಿರ್ತೀವಿ ಕಲಿತು ಮುಂದೆ ಹೋದ್ರೇ ತುಂಬ ಚೆನ್ನಾಗಿರುತ್ತೆ ಅದು ಜೀವನ ಅಲ್ವಾ? ತುಂಬ ತಪ್ಪುಗಳನ್ನ ಕಲಿತು ಮುಂದೆ ಹೋಗಬೇಕು. ಫ್ಯಾಮ್ಲಿಲಿ ಆಗಿರ್ಬೋದು, ಏನೇ ಆಗಿರ್ಬೋದು ಅಲ್ವಾ, ಹೆಂಡತಿ ಮಕ್ಕಳು ಏನೇ ಆಗಿರ್ತವೆ ಎಲ್ಲ ಗೌರವದಿಂದ ಪ್ರೀತಿಯಿಂದ ಎಲ್ಲ ಹ್ಯಾಂಡಲ್ ಮಾಡಬೇಕು ನೋಡಿ. ಕೆಲವರೆಲ್ಲ ಜೀವನ ಅನ್ನೋದು ಅಷ್ಟು ಸುಲಭ ಅಲ್ಲ, ದಾಂಪತ್ಯ ಜೀವನನ ಅದನ್ನು ಸಂಸಾರ ಚೆನ್ನಾಗಿ ಸಾಗಿಸಿ ಮುಂದೆ ಹೋಗೋದೇ ಅದೇ ದೊಡ್ಡ ಸಾಧನೆ. ಅದ್ರ ಜೊತೆಗೆ ಬೇರೆ ಎಲ್ಲ, ಅದ್ರ ಜೊತೆಗೆ ಬೇರೆ ಸಾಧನೆ ಮಾಡಿದ್ರೆ ಇದು ನೆಕ್ಸ್ಟ್ ಲೆವೆಲ್, ಅದು ಬೇರೆ ಥರ.
ಎಸ್, ಕರೆಕ್ಟಾಗಿ ಇಟ್ಕೊಳ್ಳಿ, ಗ್ರಿಪ್ ಇಟ್ಕೊಂಡು ಪುಷ್ ಮಾಡಿ. ನನಗೆ ವಾಯ್ಸ್ ಓವರ್ ಕೊಡೋಷ್ಟೊತ್ತಿಗೆ ಊಸ್ಟ್ ನೋಡಿ, ಹೆವಿ ಬೆವರ್ತಾ ಇದ್ದೀನಿ. ಅಂದರೆ ಏರ್ ಕೂಲರ್ ಹಾಕೊಂಡ್ರೂ ಅದು ಸೌಂಡ್ ಜಾಸ್ತಿ. Yes, push, breathe out, slow down breathe in ನೋಡಿ. ತುಂಬ ಸತಿ ಹೇಳ್ತಾ ಇರ್ತೀನಿ, ಎಲ್ಬೋನ ಒಂದು ಲೆವೆಲ್ ಸ್ಟಾಪ್ ಮಾಡ್ಬೇಕು ನೋಡಿ, ಫುಲ್ ಹೋಗಿ ಪ್ರೆಸ್ ಮಾಡ್ಕೋಬಾರ್ದು ನೋಡಿ. ಇವೆಲ್ಲ ಇದಕ್ಕೆ ನೋಡಿ, ಇವೆಲ್ಲ ತುಂಬ ನೋಡಿ ಸ್ಮಾಲ್ ಸ್ಮಾಲ್ ಆಗಿ ಆಗಿ ನಾನು ಎಲ್ಲ ಇವೆಲ್ಲ ಆಗಿ ಇವತ್ತಿಗೂ ಶೋಲ್ಡ್ರ್ ನೋವು ಬರುತ್ತೆ ನೋಡಿ, ರಿಸ್ಟ್ಗಳು ನೋವು ಬರುತ್ತೆ. ಕರೆಕ್ಟಾಗಿರ್ಬೇಕು ನೀವು. ಗಾಡಿಯಿಂದ ಬಿದ್ದುಬಿಟ್ಟು ಆಗಿರೋದು ಅದು, ಅದ್ರ ಜೊತೆಗೆ ಇವಾಗ ನೋವು ಬರ್ತಾ ಇರುತ್ತೆ ಅದು. ಕರೆಕ್ಟಾಗಿರ್ಬೇಕು ನೋಡಿ. ಆಮೇಲೆ ಎಷ್ಟು ಪ್ರೆಷರ್ ಕೊಡಿ ಇವೆಲ್ಲ ಗೊತ್ತಾಗ್ಬೇಕು ನಿಮಗೆ. ಎಲ್ಲ ಮಸಲು ಆ್ಯಕ್ಟಿವ್ ಮಾಡ್ತಾ ಇರ್ಬೇಕು ನೋಡಿ. ಎಸ್ ಬಾಡಿ ಪಾಪ ನೋಡಿ, ಇವ್ರು ನೋಡಿ, ಅದೇ ನೋಡಿ, ಕೆಲವೊಬ್ರಿಗೆ ಎಷ್ಟೊಂದು ಇರ್ತದೆ ನೋಡಿ ಕಾಳಜಿ, ನನಗೆ ಏನು ಏನು ತೊಂದರೆ ಇಲ್ಲ ಅಂದ್ಕೊಂಡೆ ನಾನು. ಅವಾಗಲೇ ಕೆಲವೊಬ್ರು ಓಡಾಡ್ತಿರ್ತಾರೆ, ಅದು ಗೊತ್ತಾಗಲ್ಲ. ಈ ಥರ ಪಾಪ ಏನು ತೊಂದರೆ ಇಲ್ಲ, ನಾನು ಅದೇ ಹೇಳ್ತಾ ಇದ್ದೆ, ನಿಮ್ಮದು ಇರುತ್ತೆ ಬಿಡಿ video. Good smart boy. Yes, ಮತ್ತೆ ಒಂದು ಫೈ ಆ್ಯಡ್ ಮಾಡಿದ್ದೀನಿ ಇದರಲ್ಲಿ. ಅವಾಗ ನೋಡಿ ಏನು ಒಂದು ನೂರು ಹೋಗ್ತಾ ಇರುತ್ತು, ಇವಾಗ ಆಮೇಲೆ ಆಗ್ತಾನೇ ಇಲ್ಲ ಅದು. ಆಗೋದಂದರೆ ರಿಸ್ಕ್ ಬೇಡ ಅಂತ ನನಗೆ. ಆಮೇಲೆ ಏನಾದರೂ ಮಾಡ್ಕೊಂಬಿಟ್ರೆ ನೀವು ಸ್ವಲ್ಪ ಏನಾದರೂ ಒಂಚೂರು ಮಸಲ್ ಮಾಸ್ ಇನ್ಕ್ರೀಸ್ ಆಯ್ತು ಅಂದ್ಕೊಳ್ಳಿ, ಈಸಿ ಎತ್ಬಿಡ್ಬೋದು. ಒಂದು ಕಲ್ಟಿಗೆ ಹೋಗಿದ್ದೆ ಒಂದು ಸತಿ, ಒಂದು ಹೇಳ್ತೀನಿ ರೀ next. Yes, push, breathe out, slow breathe in ನೋಡಿ. ಎಸ್, ಆ್ಯಕ್ಚುಲಿ ಇದು ತುಂಬ ಕೆಳಗೆ ಬರಬಾರ್ದು, ಸ್ವಲ್ಪಕ್ಕೆ ಸ್ಟಾಪ್ ಮಾಡಬೇಕು. ತುಂಬ ಜನ ಸ್ಟ್ರೆಚ್ ಅದೊಂದು ಚೆಸ್ಟ್ಗೆ ಟಚ್ ಮಾಡಿ ಒಲಿಂಪಿಕ್ ಕೆಲವೊಂದೆಲ್ಲ ಚಾಲೆಂಜಿಂಗ್ ಒಲಿಂಪಿಕಲ್ಲಿ ಇರುತ್ತೆ ನೋಡಿ. ಕೆಲವೊಂದೆಲ್ಲ ಇವಾಗ ಬೆಂಚ್ ಅಂದರೆ ಕೆಲವೊಂದೆಲ್ಲ ಬೆಂಚ್ ಪ್ರೆಸ್ ಮಾಡಬೇಕಾದ್ರೆ ಅವರು ಓವರಾಲ್ ಚೆಸ್ಟ್ಗೆ ಪ್ರೆಸ್ ಮಾಡಿ, ಅಂದರೆ ಚೆಸ್ಟ್ ಹತ್ರ ಫುಲ್ ಡ್ರಾಪ್ ಮಾಡಿಬಿಟ್ರೆ ಪುಷ್ ಮಾಡಬೇಕು, ಅದು ಅವ್ರದ್ದು. ಮೆಡಲ್ ಫಸ್ಟ್ ಮಧ್ಯಕ್ಕೆ ಬಿಟ್ಬಿಟ್ರೆ ಅದೇನೋ ಆ ಥರ ತೊಗೊಳಲ್ಲ ಅವರು, ಡಿಸ್ಕ್ವಾಲಿಫೈ ಅಂದರೆ ತೊಗೊಳಲ್ಲ ಅವರು ನೋಡಿ. ಇದು ಹಂಗೆ ನೋಡಿ, ಆ್ಯಕ್ಚುಲಿ ಓವರ್ ಸ್ಟ್ರೆಚ್ ಆಗಬಾರ್ದು ಚೆಸ್ಟ್. ಅವಾಗೆ ನೋಡಿ ತುಂಬ ವೆಯ್ಟ್ಸ್ ಕೆಲವೊಂದು ನೋಡಿರ್ತೀರಿ ವಿಡಿಯೋದಲ್ಲಿ, ತುಂಬ ಕೆಳಗೆ ಬೆಂಚ್ ಪ್ರೆಸ್ಸಲ್ಲೇ ಆಗಂಥ ಇಂಜುರಿಗಳು ನೋಡಿ. ಕೆಳಗೆ ಬಂದ್ಬಿಡುತ್ತೆ ಅನ್ಕೊಳ್ಳಿ, ಟಪ್ಪ ಅಂತ ಎಳೆದ್ಬಿಡುತ್ತೆ ಹಂಗೆ ಚೆಸ್ಟ್ ಕೆಳಗೆ, ಅಂದರೆ because heavy weight ಇರುತ್ತೆ ಅದು. ಯಾವಾಗಲೂ ಇನ್ನೊಂದು ಏನಂದರೆ ಸ್ಮಾರ್ಟ್ ಇರಬೇಕು. ಅಂದರೆ ನಾವು ಒಂದು ವೆಯ್ಟ್ಸ್ ನಮ್ಗೆ ಗೊತ್ತಿರುತ್ತೆ, ಆ ವೆಯ್ಟ್ಸ್ ಮಾಡಿರ್ತೀವಿ ಅಂದಾಗ ವೆಯ್ಟ್ಸ್ ಮಾಡಿರುತ್ತೆ ತುಂಬ ವರ್ಷ ಬಿಟ್ಬಿಟ್ಟು ಮತ್ತೆ ಬಂದು ತಿರ್ಗಿ ಅದೇ ವೆಯ್ಟ್ಸ್ ಮಾಡ್ತೀನಿ ಅಂತ ತಪ್ಪು ಅದು. ರೆಗ್ಯುಲರ್ ಏನು ಆ್ಯಕ್ಟಿವಿಟಿನೇ ಇರಲ್ಲ ನಿಮ್ದು, ಏನು ಎಕ್ಸಸೈಸ್ ಮಾಡ್ತಾ ಇರಲ್ಲ, ಸಡನ್ನಾಗಿ ಅದೇ ವೆಯ್ಟ್ಸ್ ಹೊಡಿತೀನಿ, ಅದು ರಾಂಗ್ ಅದು. ನೀವು ಗ್ರಾಜುಯಲಾಗಿ ನಿಧಾನವಾಗಿ ಎತ್ತಬೇಕು ನೋಡಿ, ಸ್ವಲ್ಪ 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 ಎತ್ತಿ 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 ನಿಮ್ಮ ನಾರ್ಮಲ್ ವೆಯ್ಟ್ಸಿಗೆ ಬರಬೇಕು. ಅವಾಗ ಗೊತ್ತಾಗುತ್ತೆ ಅದು ಗ್ರಿಪ್ ಸ್ಟ್ರೆಂತು, ಬ್ಯಾಲೆನ್ಸಿಂಗು ಎಲ್ಲ ಬರುತ್ತೆ ನೋಡಿ. ನಾನು ತುಂಬ ದಿನ ಆದಮೇಲೆ ಮಾಡ್ತಾಯಿದ್ದೆ, ಅದೆಲ್ಲ ಬ್ಯಾಲೆನ್ಸ್ ಆಗಿ ಅನ್ಕಂಫರ್ಟಬಲ್ ಆಗ್ತಾಯಿತ್ತು ನನಗೆ. ಇವಾಗ ಪರವಾಗಿಲ್ಲ, ಬೆಟರ್ ಅಂದರೆ ಹಂಗೆ ಬೆಟರ್ ಆಗ್ತಾನೇ ಇರುತ್ತೆ ನೋಡಿ. ಇದೇ ಗೊತ್ತಿರಬೇಕು ಸ್ಮಾರ್ಟ್ ಓವರ್ ಸ್ಮಾರ್ಟ್ ಏನಂದರೆ ಹಿಂಗೆ ನೋಡಿ ಸಡನ್ನಾಗಿ. ಎಸ್, ವಾಟರ್ ಬ್ರೇಕ್ ಹೇಳಿ, ದಯವಿಟ್ಟು ನೀರು ಕುಡೀರಿ. ಫೋರ್ ಟು ಫೈವ್ ಲೀಟರ್ ನೀರು ಕುಡಿಬೇಕು ನೋಡಿ ದಯವಿಟ್ಟು. ನೀವು ಎಕ್ಸಸೈಸ್ ಮಾಡ್ಬೇಕಾದ್ರೆ ದಯವಿಟ್ಟು ನೀರು ಕುಡೀರಿ. ದಿನಕ್ಕೆ ನನಗೆ ಹೇಳ್ತಾ ಇರ್ತಾರೆ ಎಷ್ಟು ನೀರು ಕುಡಿತಾ ಇರ್ತೀನಿ ಅಂದರೆ ತುಂಬ ನೀರು ಕುಡಿತಾ ಇರ್ತೀನಿ.
ಆ್ಯಕ್ಚುಲಿ ಅದು ಏನಾಗ್ಬಿಟ್ಟಿತ್ತು ಅಂದರೆ ನೋಡಿ, ಅದು ಫೋನ್ ಬಂದ್ಬಿಟ್ಟಿತ್ತು, ಹೋಗ್ಬಿಟ್ಟಿತ್ತು ವೀಡಿಯೋ. ಮತ್ತೆ ತಿರ್ಗಾ ಮಾಡಿದೆ. ಆ್ಯಕ್ಚುಲಿ ಅದು ಟೂ ರೆಪ್ಸ್ ಮಾಡಿದ್ದೆ. ಅದು ಸಿಕ್ಸ್ಟಿ ಅಂದರೆ sixty thirty thirty sixty plus rod one twenty K G. Overall weight ಬಂದುಬಿಟ್ಟು ಏಯ್ಟಿ ಕೆ ಜಿ ಇತ್ತು. ಅದು ಆಲ್ರೆಡಿ ಒಂದು ಟೂ ರೆಪ್ಸ್ ಮಾಡಿದ್ದೆ. ಅದು ಇದು ಒನ್ ರೆಪ್ಗೆ ಸ್ಟ್ರಗಲ್ ಆಗೋಯ್ತು ನೋಡಿ. ಎಸ್, ಗುಡ್ ಲಿಂಗು. ನೆಕ್ಸ್ಟ್ ಹೋಗಲಿಲ್ಲ ನಾನು. ಇದೇ ನೋಡಿ, ಸ್ಮಾರ್ಟ್ ಆಗಿರ್ಬೇಕು. ನಮಗೆ ಅನ್ಕಂಫರ್ಟಬಲ್ ನನಗೆ ಫಸ್ಟಿಗೆ ಗೊತ್ತಾಗುತ್ತೆ. ಅದು ಓವರ್ ಪುಷ್ ಮಾಡಲೇಬಾರ್ದು, ಇದೇ ಗೊತ್ತಿರಬೇಕು ದಯವಿಟ್ಟು. ಎಸ್, ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರಬೇಕು. ಎಲ್ಲ ಥರ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಇನ್ನೂ ಹೋಗ್ತಾ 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 ಎಲ್ಲ ಮಾಡ್ತಾ ಇರ್ತೀನಿ. ದಯವಿಟ್ಟು ಎಕ್ಸಸೈಸ್ ಮಾಡಿ, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ. ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಯಾವಾಗಲೂ ಹೇಳ್ತೀನಿ, ದಯವಿಟ್ಟು ಎಕ್ಸಸೈಸ್ ಆದಷ್ಟು ಸ್ಟಾರ್ಟ್ ಮಾಡಿ ಬೇಗ. ಆ್ಯಕ್ಟಿವಿಟೀಸ್ ಏನಾದರೂ ಒಂದು ಇರಬೇಕು ನಿಮಗೆ, ವಾಕಿಂಗ್ ಆದರೆ ಏನಾದರೂ ಒಂದು. ಅದ್ರ ಜೊತೆಗೆ ನಾನು ಹೇಳೋದು ಏನಂದರೆ ಸ್ಪೆಷಲಿ ವೆಯ್ಟ್ ಟ್ರೈನಿಂಗ್ ಮಾಡಬೇಕು ನೀವು. ಸ್ಟ್ರೆಂತ್ ಇದ್ರೇ ನೋಡಿ, ಹೋಗ್ತಾ ಹೋಗ್ತಾ ಒಂದು ಏಜಲ್ಲಿ ಹೋಗ್ತಾ ಹೋಗ್ತಾ ಏಜ್ ಆಗ್ತಾ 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 ಸ್ಟ್ರೆಂತ್ ಕಮ್ಮಿ ಆಗ್ತಾ ಹೋಗುತ್ತೆ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿ. ವೆಯ್ಟ್ ಟ್ರೈನಿಂಗ್ ಅಂದರೆ ಸ್ಟಾರ್ಟ್ ವಿತ್ ಕಮ್ಮಿ ವೆಯ್ಟ್ಸೇ ಮಾಡಬೇಕು ನಿಮಗೆ. ವೆಯ್ಟ್ಸ್ ಅಂದರೆ ಇವಾಗ ಹುಡುಗಿರು ಅಂತಿರ್ತಾರೆ, ಹೆಣ್ಮಕ್ಳು ಹೇಳ್ತಾ ಇರ್ತಾರೆ, ಅಯ್ಯೋ ದಪ್ಪ ಆಗುತ್ತೆ ಹುಡುಗರು ಥರ ಥರ. ಏನೂ ಆಗಲ್ಲ ನಿಮಗೆ. ಸ್ವಲ್ಪ ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಮಾಡ್ತಾರೆ, ಮಸಲ್ ಮಾಸ್ ಇನ್ಕ್ರೀಸ್ ಆಗುತ್ತೆ, ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ, ಸ್ಟ್ರೆಂತ್ ಆಗುತ್ತೆ, ಮೆಟಬಾಲಿಸಮ್ ಇನ್ನೂ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಏಜ್ ಆಗ್ತಾ ಆಗ್ತಾ ಕಮ್ಮಿ ಇರುತ್ತೆ. ಅದ್ರ ಜೊತೆ ಒಳ್ಳೆ ಆರೋಗ್ಯಕರ ಆಹಾರ ತಿನ್ನಿ, ಎಲ್ಲ ಓವರಾಲ್ ಫಿಟ್ ಆಗಿರ್ಬೇಕು ನೀವು. ನೀವು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮ್ಮ ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ಅಂದರೆ ಎಲ್ಲ ಪ್ರತಿಯೊಬ್ಬರು ಆರೋಗ್ಯವಾಗಿರಬೇಕು, ಕಲಿಬೇಕು ನಾವು ಏನಾದರೂ ಮಾಡಿ. ದಯವಿಟ್ಟು ಎಕ್ಸಸೈಸ್ ಮಾಡ್ಕೊಳ್ಳಿ, ದಯವಿಟ್ಟು ಬಿಡಬೇಡಿ. ವೆಯ್ಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿ, ಸ್ವಲ್ಪ ಸ್ವಲ್ಪನೇ ಮಾಡಿ, ಸ್ಟಾರ್ಟ್ ವಿತ್ ಲೈಟ್ ವೆಯ್ಟ್ ಮಾಡಿ. ಗ್ರ್ಯಾಜುವಲಾಗಿ ನಿಧಾನವಾಗಿ ನಿಮ್ಮ ಸ್ಟಾಮಿನಾ ಸ್ಟ್ರೆಂತ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಸ್ವಲ್ಪ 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 ಮಾಡಿ, ಬಟ್ ರೆಗ್ಯುಲರ್ ಇರಬೇಕು ನೋಡಿ ನೀವು. ದಯವಿಟ್ಟು ಎಲ್ಲೆಲ್ಲೋ ಟೈಮ್ ವೇಸ್ಟ್ ಮಾಡ್ತೀರಾ, ಎಕ್ಸಸೈಸ್ಗೆ ಟೈಮ್ ಕೊಡಿ ನೀವು, ನಿಮ್ಮ ಆರೋಗ್ಯ ಕೊಡಿ ಟೈಮ್, ನಿಮ್ಗೆ ನಿಮ್ಗೆ ಟೈಮ್ ಕೊಟ್ಕೊಳ್ಳಿ. ನಿಮ್ಗಂದರೆ ಈ ಥರ ಈ ಥರ ಹ್ಯಾಪಿ ಅಂದರೆ ಸುಮ್ಮನೆ ಸ್ಕ್ರೋಲ್ ಮಾಡ್ಕೊಂಡು ವೀಡಿಯೋ ನೋಡಿಕೊಂಡು ಆ ಥರ ಅಲ್ಲ ಟೈಮು ಸ್ಪೆಂಡ್ ಮಾಡೋದು. ಅಲ್ಲಿ ವೇಸ್ಟ್ ಮಾಡಬೇಡಿ, ಅದು ವೇಸ್ಟ್ ಥರನೇ ಜಾಸ್ತಿ ಇಟ್ಕೋಬಾರ್ದು. ಅತಿ ಮಿತಿಲಿ ಇರಬೇಕು. ನಾನು ನೋಡ್ತೀನಿ, ಎಲ್ಲ ಅತಿ ಇರಬೇಕು, ಎಲ್ಲ ಇರಬೇಕು. ನಾವೊಂದು ಟೈಮ್ ಬ್ರೇಕ್ ಇರುತ್ತೆ, ಆ ಟೈಮ್ ಆದಮೇಲೆ ಸ್ಟಾಪ್. ಸಂಡೇ ಮಾತ್ರ ನೋಡಿ ನಾನು ಅದು ಬೇರೆ ಬೇರೆ ಅದು ಇದು ಎಡಿಟ್ ಮಾಡ್ತಿರ್ತೀನಿ, ಸ್ವಲ್ಪ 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 ಟೈಮ್ ಬೇರೆ ಹೋಗುತ್ತೆ. ಮಿಕ್ಕಿದ ದಿನ ಮಾತ್ರ ಫುಲ್ ಆ್ಯಕ್ಟಿವ್ ಆಗಿ ಬೇರೆ ಬೇರೆ ಕೆಲಸದಲ್ಲೇ ಬ್ಯುಸಿ ಇರ್ತೀವಿ ನೋಡಿ. ದಯವಿಟ್ಟು ಈ ಅದೆಲ್ಲ ಅತಿ ಮಿತಿಲಿ ಇರಬೇಕು ನೋಡಿ, ಜಾಸ್ತಿ ಇರಬೇಡಿ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಎಲ್ಲ ಚೆನ್ನಾಗಿರ್ಬೇಕು ಅಂತ. ಖುಷಿಯಿಂದ ಎಲ್ಲರ ಜೊತೆ ಪ್ರೀತಿಯಿಂದ ಮಾತಾಡ್ಕೊಂಡು ಖುಷಿ ಖುಷಿಯಾಗಿ ಚೆನ್ನಾಗಿರ್ಬೇಕು, ಅದೇ ಲೈಫ್ ಅಲ್ವಾ. ಯಾರೂ ಏನು ಶಾಶ್ವತ ಅಲ್ಲ, ಎಲ್ಲ ಹೋಗ್ಬಿಡುತ್ತೆ. ಎಲ್ಲ ನೀವೇನು ಮಾಡಿರ್ತೀರೋ ಅದನ್ನೇ ಉಳ್ಕೊಂಡು ಹೋಗೋದು ನೋಡಿ. ಕರ್ಮ ಅನ್ನೋದು ಎಲ್ಲ ಥರ ನೋಡಿ, ನೀವೇನು ಮಾಡ್ತೀರೋ ಅದನ್ನೇ ಉಳಿಯುತ್ತೆ ಅದು. ಬಟ್ ನಿಮಗೆ ನಿಮಗೆಲ್ಲ ಕೊಡುತ್ತೆ ಭಗವಂತ ವಾಪಸ್, ಏನೇನು ಮಾಡಿರ್ತೀರೋ ಅದೆಲ್ಲ ಕೊಡುತ್ತೆ. ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, be positive. Thank you so much.